ನಮಸ್ಕಾರ. ನೀವು ನೋಡ್ತಾ ಇರುವಂತಹ ಈ ಪ್ರಸಿದ್ಧವಾದ ತಾಣ ಆಮೇಲೆ ಹೇಳ್ತೀನಿ ನಾನು, ಫಸ್ಟ್ ಇದರಲ್ಲಿ ಇರೋದನ್ನು ಹೇಳ್ತೀನಿ. ಇದು ಊಟದ ಕೂಟ ರೀ, ಪ್ರಸಾದ ಕೊಡ್ತಾರೆ. ಅಲ್ಲಿ ಪ್ರತಿಯೊಂದು ವರ್ಡ್ಸ್ ನೋಡಿ, ಅಕ್ಷರಗಳು ಎಷ್ಟು ಚೆನ್ನಾಗಿದಾವೆ ಅಂತಂದರೆ, ಸುತ್ತದಲ್ಲಿ ದೇವರ ಫೋಟೋ, ಅಲ್ಲಿ ಒಂದೊಂದು ಅನ್ನನೇ ಪ ಪ ಅದೇನಂತಾರೆ ನೋಡಿ, ಅನ್ನಂ ಪರಬ್ರಹ್ಮ ಸ್ವರೂಪ ಅಂತಂದು ಪ್ರತಿಯೊಂದೂ ಜೀವನದಲ್ಲಿ ಅರ್ಥನ ನೋಡಬೇಕಂತಂದರೆ ಆ ಧರ್ಮ ರಕ್ಷಣೆ ಹೇಗಿರುತ್ತೆ ಅಲ್ಲಿ ಪ್ರತಿಯೊಂದು ಅಕ್ಷರಗಳಿದೆ. ಈ ಪ್ರಸಿದ್ಧವಾದ ತಾಣ ಯಾವುದು ಅಂತಂದರೆ, ಇದು ಬರೋ ಸ್ಥಳ ಹೇಳ್ತೀನಿ ಕೇಳಿ. ಇದು ಸೌದತ್ತಿ ಹತ್ರ, ಸೌದತ್ತಿ ಸೌದತ್ತಿಯಿಂದ ಸ್ವಲ್ಪ ಮುಂದೆ ಹೋದರೆ ಎಲ್ಲಿ ಇದು ಇದು ಕಲ್ಲೂರು ಸಿದ್ದೇಶ್ವರ. ಈ ದೇವಸ್ಥಾನ ಕಲ್ಲೂರು ಸಿದ್ದೇಶ್ವರ ತುಂಬ ಚೆನ್ನಾಗಿದೆ. ಸುತ್ತಲೂ ಬೆಟ್ಟ ಗುಡ್ಡಗಳು ಮಧ್ಯೆ ಇದೆ. ಎಲ್ಲಿ ನೋಡಿದ್ರೂ ತುಂಬ ದೊಡ್ಡ ದೊಡ್ಡ ಬೆಟ್ಟಗಳು, ದೊ ಒಂಥರ ಕಾಡಿನ ಮಧ್ಯೆ ಇದೆ ಅಂತ ಇದೆ ಅನಿಸ್ತಾ ಇದೆ ನೋಡಿ. ತುಂಬ ತುಂಬಾ ಚೆನ್ನಾಗಿದೆ. ಅಲ್ಲಿ ಗರ್ಭಗುಡಿಯಲ್ಲಿ ಫೋಟೋ ವಿಡಿಯೋ ತೆಗಿಬೇಕಂತಂದರೆ ತೆಗಿಬಾರ್ದು ಅಂತಂದು ಅಲ್ಲವ್ರು ಹೇಳಿದರು. ಅದಕ್ಕೆ ನಾನು ತೆಗಿಯೋಕೆ ಹೋಗಲಿಲ್ಲ. ಆದ್ರೂ ಮಾತ್ರ ಇದು ಅಲ್ಲಿ ಇದ್ದರೆ ಮಾತ್ರ ತುಂಬ ಪ್ರಶಾಂತವಾದ ವಾತಾವರಣ, ತುಂಬ ತುಂಬಾ ಚೆನ್ನಾಗಿದೆ. ಆ ಸ್ಥಳ ಎಷ್ಟು ಸತಿ ನೋಡಿದ್ರು ಕೂಡ ನೋಡಬೇಕು ಅಂತ ಅನಿಸುತ್ತೆ. ಸುತ್ತರ್ದು ಬೆಟ್ಟ ಗುಡ್ಡಗಳ ಮಧ್ಯೆ ಇದೆ. ನೀವು ಒಂದು ಸತಿ ಏನಾದರೂ ಅಕಸ್ಮಾತ್ ವಿಸಿಟ್ ಕೊಡೋ ಹಾಗಿತ್ತಂದರೆ ಸವದತ್ತಿಗೆ ಹೋಗಿ ಎಲ್ಲಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿ ಕಲ್ಲೂರು ಸಿದ್ದೇಶ್ವರ ದರ್ಶನನೂ ಮಾಡ್ಕೊಳ್ಳಿ. ಅಲ್ಲಿ ಪ್ರಸಾದ ತೊಗೊಂಡ್ಮೇಲೆ ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಸಿರ್ಸಂಗಿ ಕಾಳಮ್ಮ ಅದಾಳ ರೀ, ಕಾಳಿಕಾ ದೇವಿ ಫೋನು ಹಂಗೆ ನೋಡಿಕೊಂಡು ಈ ಪುಣ್ಯಕ್ಷೇತ್ರನ ಒಂದು ಸತಿ ವಿಸಿಟ್ ಮಾಡಿ. ತುಂಬ ಪುಣ್ಯವಾಗುತ್ತೆ, ತುಂಬ ಪುಣ್ಯ ಅಂತ ಬಂದೇ ಬರ್ತದೆ. ತುಂಬ ತುಂಬ ಪ್ರಸಿದ್ಧವಾದ ತಾಣ.